ನಿಮ್ಮ ಜೀವನದಲ್ಲಿ ವಿಪರೀತ ಸಾಲ ಆಗಿದ್ದರೆ, ಸಾಲದ ಸುಳಿಯಲ್ಲಿ ನೀವು ಸಿಕ್ಕಿ ಹಾಕಿಕೊಂಡು ಅದರಿಂದ ಹೊರಬರುವುದಕ್ಕೆ ಆಗದೆ ಒದ್ದಾಡುತ್ತಿದ್ದರೆ ಕೇವಲ ಮೂರು ರೂಪಾಯಿಯ ನಾಣ್ಯಗಳನ್ನು ಇಲ್ಲಿ ಬಚ್ಚಿಡುವುದರಿಂದ ಇಪ್ಪತ್ತೊಂದು ದಿವಸಗಳಲ್ಲಿ ಅದ್ಭುತವಾದಂತಹ ಪರಿಹಾರ ಸಿಗುತ್ತದೆ. ಸಾಲ ಇತ್ತು ಎಂದರೆ ಜೀವನದಲ್ಲಿ ನೆಮ್ಮದಿಯೇ ಇರುವುದಿಲ್ಲ. ಕೂತಲ್ಲಿ ನೆಮ್ಮದಿ ಇಲ್ಲ, ನಿಂತಲ್ಲಿ ನೆಮ್ಮದಿ ಇಲ್ಲ, ಊಟ ರುಚಿಸುವುದಿಲ್ಲ, ನಿದ್ರೆ ಬರುವುದಿಲ್ಲ. ಯಾವಾಗ ಈ ಸಾಲ ತೀರಿತಪ್ಪ ಎನ್ನುವಂತಹ ಆತಂಕ ಎಲ್ಲರ ಮನದಲ್ಲಿ ಇದ್ದೇ ಇರುತ್ತದೆ. ಇನ್ನು ಕೆಲವರಿಗೆ ಸಾಲ ಇನ್ನೇನು ತೀರಿತು ಅನ್ನುವಷ್ಟರಲ್ಲಿ ಮತ್ತೊಂದು ಸಾಲ ರೆಡಿ ಇರುತ್ತೆ. ಸಾಲದ ಮೇಲೆ ಸಾಲ ಹಾಗೆ ಬರುತ್ತಾನೇ ಇರುತ್ತೆ. ಹಾಗಾದರೆ ಈ ಸಾಲ ಎನ್ನುವಂತಹ ಪದವನ್ನು ಜೀವನದಿಂದ ಓಡಿಸಲು ನಮ್ಮ ಸಹಾಯಕ್ಕೆ ಬರುವಂಥದ್ದು ಪಲಾವ್ ಎಲೆ. ಸಾಮಾನ್ಯವಾಗಿ ಎಲ್ಲರ ಮನೆಯ ಮಸಾಲೆ ಡಬ್ಬಿಯಲ್ಲಿ ಪಲಾವ್ ಎಲೆ ಇರುತ್ತೆ. ಈ ಪಲಾವ್ ಎಲೆಯ ಜೊತೆಗೆ ಚಕ್ಕೆಯನ್ನು ಮತ್ತು ಮೂರು ರೂಪಾಯಿ ಇಷ್ಟೇ ಸಾಮಗ್ರಿಗಳನ್ನು ಇಟ್ಟುಕೊಂಡು ಸಾಲವನ್ನು ಇಪ್ಪತ್ತೊಂದು ದಿವಸಗಳಲ್ಲಿ ಆದಷ್ಟು ಬೇಗ ತೀರಿಸಬಹುದು. ಈ ಚಮತ್ಕಾರವನ್ನು ಮಾಡುವ ವಿಧಾನ, ಇಂಥದ್ದೇ ದಿವಸ ಈ ತಂತ್ರವನ್ನು ಮಾಡಬೇಕೆಂಬ ವಿಧಿವಿಧಾನ ಇಲ್ಲ. ನಿಮಗೆ ಸಾಲ ತುಂಬ ಬಾಧಿಸುತ್ತಿದ್ದರೆ ಒಂದು ಬಾರಿ ಈ ರೆಮಿಡಿ ಟ್ರೈ ಮಾಡಿ, ಚಮತ್ಕಾರ ನೀವೇ ನೋಡಿ. ಪೂಜೆಯ ನಂತರ ಬೆಳಿಗ್ಗೆ ಅಥವಾ ಸಂಜೆ ನಿಮಗೆ ಯಾವಾಗ ಮಾಡಬೇಕು ಅಂತ ಅನ್ನಿಸುತ್ತದೆಯೋ ಆಗ ಭಕ್ತಿಯಿಂದ ಮಾಡಿ. ಈ ರೆಮಿಡಿ ಮಾಡುವ ಮುಂಚೆ ದೇವರಿಗೆ ನಮಸ್ಕಾರ ಜೊತೆಗೆ ಜೋಡಿ ದೀಪ ಹಚ್ಚಿ. ನಂತರ ಒಂದು ಗ್ಲಾಸ್ ನೀರು ತೆಗೆದುಕೊಂಡು ಕೈಯಲ್ಲಿ ಹಿಡ್ಕೊಂಡು ಒಂದೊಂದೇ ಪದಾರ್ಥ ಅದರಲ್ಲಿ ಹಾಕಬೇಕು. ಒಂದು ಪಲಾವ್ ಎಲೆ, ಹರಿಯದೆ ನೀಟಾಗಿ ಇರುವ ಎಲೆ ತೆಗೆದುಕೊಳ್ಳಿ. ಶ್ರೀಮಾತೆ ಮಹಾಲಕ್ಷ್ಮೀ ದೇವಿಗೆ ಪ್ರಿಯವಾದ ಎಲೆ ಇದು. ಆರ್ಥಿಕವಾಗಿ ಸಂಕಷ್ಟ ಇದ್ದರೆ ಅದನ್ನು ಪರಿಹರಿಸುವ ಶಕ್ತಿ ಇದಕ್ಕೆ ಇದೆ. ನಂತರ ಮೂರು ಚಕ್ಕೆ ಹಾಕಿ. ತದನಂತರ ಮೂರು ರೂಪಾಯಿ ನಾಣ್ಯವನ್ನು ಹಾಕಿ. ಒಂದೊಂದು ನಾಣ್ಯ ಹಾಕುವಾಗ ಮನಸ್ಸಲ್ಲಿ ಮಹಾಲಕ್ಷ್ಮಿ ಬೀಜ ಮಂತ್ರ ಹೇಳಿ, ಶ್ರೀಂ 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 ಅಂತ ಹೇಳಿ.
ಇದನ್ನು ಕೈಯಲ್ಲಿ ಹಿಡ್ಕೊಂಡು ಹನ್ನೊಂದು ಬಾರಿ ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ ಅಂತ ಹೇಳಿ. ನಂತರ ನೂರ ಎಂಟು ಸಲ ಶ್ರೀಂ ಅಂತ ಮನಸ್ಸಲ್ಲಿ ಹೇಳಿ. ಮಾತೆ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣ ಸಮೇತ ಆಶೀರ್ವಾದ ಆಗಲಿ. ಆದಷ್ಟು ಬೇಗ ಇಪ್ಪತ್ತೊಂದು ದಿನಗಳಲ್ಲಿ ನಾನು ಸಾಲದ ಬಾಧೆಯಿಂದ ಹೊರಗಡೆ ಬರಬೇಕು. ಅದಕ್ಕೆ ನೀನೇ ಪವಾಡ ನಡೆಸಬೇಕು. ಮುಂದಿನ ದುಡಿಯುವ ದಾರಿ ತೋರಿಸಬೇಕು. ಕಷ್ಟಪಟ್ಟು ದುಡಿಯೋಕೆ ನಾನು ತಯಾರಿದ್ದೇನೆ. ಚಮತ್ಕಾರ ನಡೆಸು ಭಗವಂತ ಎಂದು ಕೈಯಲ್ಲಿ ರೆಮಿಡಿ ಹಿಡ್ಕೊಂಡು ಹೇಳಿ. ಅದನ್ನು ನಿಮ್ಮ ಮನೆಯ ಉತ್ತರ ದಿಕ್ಕಿನಲ್ಲಿ ಗ್ಲಾಸನ್ನು ಇಟ್ಟು ಬಿಡಿ. ಇಪ್ಪತ್ತೊಂದು ದಿವಸ ಹಾಗೆ ಇರಲಿ. ಇಪ್ಪತ್ತೊಂದು ದಿವಸ ಆದ ನಂತರ ನೀರು, ಪಲಾವ್ ಎಲೆ, ಚಕ್ಕೆಯನ್ನು ಮರದ ಕೆಳಗೆ ಹಾಕಿ. ಮೂರು ರೂಪಾಯಿಗಳನ್ನು ನೀಟಾಗಿ ತೊಳೆದು ಪರ್ಸ್, ಬ್ಯಾಗ್ ಅಥವಾ ನೀವು ಹಣ ಇಡುವ ಸ್ಥಳದಲ್ಲಿ ಇಟ್ಟು ಬಿಟ್ಟರೆ ಸಾಕು. ಈ ತಂತ್ರವನ್ನು ತುಂಬ ವಿಶ್ವಾಸ, ಶ್ರದ್ಧೆ, ಭಕ್ತಿ, ನಂಬಿಕೆಯಿಂದ ಮಾಡಿ. ಸಾಲದ ಸುಳಿಯಿಂದ ಹೊರಗಡೆ ತರುವಂತಹ ಆಶೀರ್ವಾದವನ್ನು ಮಹಾಲಕ್ಷ್ಮಿ ಮತ್ತು ಶ್ರೀಮನ್ನಾರಾಯಣರು ಮಾಡೇ ಮಾಡುತ್ತಾರೆ. ನಂಬಿಕೆ ಅನ್ನೋದು ಇರಲಿ.